ಹರಿ ಓಂ ಸ್ನೇಹಿತರೆ, ನಮಸ್ತೆ. ನಾನು ಇವತ್ತೊಂದು ಗಂಭೀರವಾದ ವಿಚಾರವನ್ನು ಇಟ್ಕೊಂಡು ನಿಮ್ಮೊಟ್ಟಿಗೆ ಒಂದು ಸ್ವಲ್ಪ ಸಮಯ ಮಾತಾಡೋಣ ಅಂತ ಬಂದಿದ್ದೀನಿ. ನಿಮಗೆ ಸಮಯ ಇದೆ ಅಲ್ವಾ? ಒಂದೆರಡು ನಿಮಿಷಗಳ ಕಾಲ ನನ್ನೊಂದಿಗೆ ಇರ್ತೀರಾ ಅಲ್ವಾ? ಇರ್ತೀರಾ ಅಂತ ಭಾವಿಸಿದ್ದೇನೆ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ Puneeth Kerehalli ಭಾರತದಲ್ಲಿ ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣಗಳನ್ನು ಬಳಸಬಾರ್ದು ಅಂತ ಹೇಳಿ ನನ್ನ ಬಳಿ ಇದ್ದಂತಹ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಲಾಗಿದೆ. ನನ್ನ ಇನ್ಸ್ಟಾಗ್ರಾಮ್ ಖಾತೆ ಆಗಿರ್ಬೋದು, ಫೇಸ್ಬುಕ್ ಖಾತೆಗಳನ್ನು ಕರ್ನಾಟಕ ಸರ್ಕಾರ ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಲಾಗಿದೆ. ನನಗೆ ಸಮಾಜದೊಂದಿಗೆ ಇದ್ದಂತಹ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಸ್ನೇಹಿತರೆ, ನೀವೆಲ್ಲ ಅಂದ್ಕೊಂಡಿದ್ದೀರಿ ಇದೊಂದು ಏನು ಅಂತ ದೊಡ್ಡ ವಿಚಾರವೇನಲ್ಲ, ಹಾಗೆಲ್ಲ ತುಂಬ ಜನ ಭಾವಿಸಿರಬಹುದು. ಆದರೆ ನಾನು ನಿಮಗೊಂದು ವಿಚಾರವನ್ನು, ಗಂಭೀರವಾದ ವಿಚಾರವೊಂದನ್ನು ಹೇಳ್ತೇನೆ ಸ್ನೇಹಿತರೆ. ಒಬ್ಬ ವ್ಯಕ್ತಿಯ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧಿಸ್ತಾ ಇದ್ದಾರೆ ಅಂತ ಅಂದರೆ ಆ ಸಾಮಾಜಿಕ ಜಾಲತಾಣದ ಶಕ್ತಿ ಎಷ್ಟಿರಬಹುದು? ನಿಮ್ಮ ಊಹೆಗೂ ನಿಲುಕದಷ್ಟು ಶಕ್ತಿಯುತವಾದಂತಹ ಒಂದು ಸಾಧನ ಸಾಮಾಜಿಕ ಜಾಲತಾಣ. ನನಗೆ ಗೊತ್ತು, ಹಲವರ ಅಭಿಪ್ರಾಯ ಇದೆ, ಸಾಮಾಜಿಕ ಜಾಲತಾಣ ಅಂತ ಅಂದರೆ ಅದು ಕೆಲಸಕ್ಕೆ ಬಾರದ, ಸಮಯ ವ್ಯರ್ಥ ಮಾಡುವ ಅಥವಾ ಕೇವಲ ಮನೋರಂಜನೆಗಾಗಿ ಬಳಸುವ ಒಂದು ಸಾಧನ ಅಂತ ಹೇಳಿ ನೀವೆಲ್ಲ ಅಂದುಕೊಂಡಿದ್ದೀರಿ. ಖಂಡಿತವಾಗಿಯೂ ಅಲ್ಲ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನೆನಪಿರಲಿ, ನಾವಿದನ್ನು ಸಮರ್ಪಕವಾಗಿ ಬಳಸಿದ್ದೇ ಆದರೆ ಇದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಸಾಧನ ಅನ್ನೋದನ್ನು ನೀವು ಯಾರೂ ಕೂಡ ಮರೆಯಬಾರದು. ಸ್ನೇಹಿತರೆ, ಇದನ್ನು ನಾವು ಸಮರ್ಪಕವಾಗಿ ಬಳಸಿದ್ದೇ ಆದರೆ ದೇಶದಲ್ಲಿ ಹೊಸ ಕ್ರಾಂತಿಯೊಂದಕ್ಕೆ ಮುನ್ನುಡಿಯನ್ನು ಬರಿಬಹುದು. ನಾವು ಹೊಸ ಕ್ರಾಂತಿಯೊಂದಕ್ಕೆ ಮುನ್ನುಡಿಯನ್ನು ಬರಿಬಹುದು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ದಯವಿಟ್ಟು ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ತಲಹರಟೆಯ ವಿಚಾರಗಳನ್ನು ಬಿಟ್ಟು ಬದಿಗಿಟ್ಟು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ, ಸ್ವಲ್ಪ ಗಂಭೀರವಾಗಿ ಇದನ್ನು ಯೋಚನೆ ಮಾಡಿ ಯಾವ ರೀತಿ ನಾವು ಸಾಮಾಜಿಕ ಜಾಲತಾಣಗಳನ್ನು ಬಳಸಬೇಕು ಅನ್ನೋದನ್ನು ಕಲಿತ್ಕೊಳ್ಳಿ. ತುಂಬ ಚೆನ್ನಾಗಿ ಕಲ್ತ್ಕೊಳ್ಳಿ. ರಾಷ್ಟ್ರೀಯ ಚಿಂತನೆ ಇರ್ತಕ್ಕಂತಹ, ರಾಷ್ಟ್ರೀಯ ಚಿಂತನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಹಿಂದೂಗಳನ್ನು ಸಂಪರ್ಕ ಮಾಡೋದಕ್ಕೆ, ಸಂಪರ್ಕಿಸೋದಕ್ಕೆ ಅದು ಒಂದು ಸಂಪರ್ಕ ಕೊಂಡಿಯಾಗಿ ಈ ಸಾಮಾಜಿಕ ಜಾಲತಾಣ ಕೆಲಸ ಮಾಡುತ್ತೆ ಅನ್ನೋದನ್ನು ಮರಿಬೇಡಿ. ಅತ್ಯಂತ ಶಕ್ತಿಯುತವಾದಂತಹ ಒಂದು ವೇದಿಕೆಯಾಗಿ ಇದನ್ನು ನಾವು ನಿರ್ಮಾಣ ಮಾಡ್ಕೋಬಹುದು. ಸ್ನೇಹಿತರೆ, ತುಂಬ ಜನ ಹೇಳೋದುಂಟು, ನನಗೂ ಗೊತ್ತಿದೆ, ಫೇಸ್ಬುಕ್ನಲ್ಲೋ ಇನ್ಸ್ಟಾಗ್ರಾಮ್ನಲ್ಲೋ ಇನ್ನೆಲ್ಲೋ ಸಾಮಾಜಿಕ ಜಾಲತಾಣಗಳಲ್ಲಿ ಕೂತ್ಕೊಂಡು ಒಂದು ಲೈಕ್ ಮಾಡಿಬಿಟ್ರೆ, ಒಂದು ಕಮೆಂಟ್ ಮಾಡಿಬಿಟ್ರೆ ಏನು ದೊಡ್ಡ ಸಾಧನೆನಾ, ಅದೇನು ದೊಡ್ಡ ಹೋರಾಟನಾ, ಅದರಿಂದ ಏನಾಗುತ್ತೆ, ತಳಮಟ್ಟದಲ್ಲಿ ಗ್ರೌಂಡ್ ಲೆವೆಲ್ಗೆ ಬೀದಿಗಿಳಿದು ಹೋರಾಟ ಮಾಡಬೇಕು, ನಾವು ಕ್ರಾಂತಿ ಮಾಡಬೇಕು, ನಮ್ಮ ಸನಾತನದ ಮೇಲೆ, ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆಯ ವಿರುದ್ಧ ಸಿಡಿದೆದ್ದೇಳಬೇಕು. ಅದು ಹೋರಾಟ. ಎಲ್ಲೋ ಕೂತ್ಕೊಂಡು ಲೈಕು ಕಮೆಂಟು ಮಾಡಿಬಿಟ್ರೆ ಅದೆಲ್ಲ ಹೋರಾಟ ಅಲ್ಲ ಅಂತ ಹೇಳಿ ತುಂಬ ಜನ ಹೇಳೋದುಂಟು. ಇದಕ್ಕೆ ನನ್ನ ಆಕ್ಷೇಪಣೆ ಇದೆ ಸ್ನೇಹಿತರೆ. ಈ ರೀತಿ ಹೇಳೋದನ್ನು ಮೊದಲು ನಿಲ್ಲಿಸಬೇಕು ಯಾರೇ ಹೇಳ್ತಾ ಇದ್ರು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ ಸ್ನೇಹಿತರೆ, ನಿಮ್ಮ ಒಂದು ಲೈಕ್ ಮತ್ತು ನಿಮ್ಮ ಒಂದು ಕಮೆಂಟ್ ಮತ್ತು ಈ ಸಾಮಾಜಿಕ ಜಾಲತಾಣಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿದ್ದೇ ಆದರೆ ಅದು ಒಂದು ಅದ್ಭುತವಾದ ಕ್ರಾಂತಿ ಆಗುತ್ತೆ, ಒಂದು ಕ್ರಾಂತಿಗೆ ಮುನ್ನುಡಿಯಾಗತ್ತೆ. ಸ್ನೇಹಿತರೆ, ಗೊತ್ತಿರಲಿ, ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಬೇಕಾದ್ರೆ ಬರವಣಿಗೆ ಅತ್ಯಂತ ದೊಡ್ಡ ಮಾಧ್ಯಮವಾಗಿತ್ತು. ಬರವಣಿಗೆಯ ಮಾಧ್ಯಮವನ್ನು ಅನೇಕ ಹೋರಾಟಗಾರರು ಬಳಸಿಕೊಂಡರು. ಇವತ್ತು ಈ ಮಾಧ್ಯಮಗಳನ್ನು, ಸಾಮಾಜಿಕ ಜಾಲತಾಣಗಳನ್ನು ಹೇಗೆ ಬಳಸ್ಕೊಳ್ತಿದ್ದಾರೋ, ಹಿಂದೆ ಬರವಣಿಗೆಯ ಮಾಧ್ಯಮ, ಬರವಣಿಗೆಯ ಮೂಲಕ ನಿಮಗೆ ಪತ್ರಿಕಾ ಪತ್ರಿಕೆಗಳ ಮೂಲಕ ಆಗಿರಬಹುದು, ಪತ್ರಿಕೆಗಳ ರೂಪದಲ್ಲಿ, ಕವನಗಳ ರೂಪದಲ್ಲಿ, ಹಾಡುಗಳ ರೂಪದಲ್ಲಿ, ಮುಂದುವರೆದು ಪುಸ್ತಕಗಳ ರೂಪದಲ್ಲಿ ಎಲ್ಲ ರೀತಿಯಲ್ಲಿ ತಮ್ಮ ಬರಹಗಳನ್ನು ಮುದ್ರಿಸ್ತಾ ಇದ್ರು. ಆ ಮೂಲಕ ಅದು ಲಕ್ಷಾಂತರ ಜನರಿಗೆ ಅದು ತಲುಪ್ತಾ ಇತ್ತು. ವೀರ ಸಾವರ್ಕರ್ ಅವರ ಆ ಕ್ರಾಂತಿಯ ಬರಹಗಳಿಂದ ಹುಟ್ಟಿದ ಕ್ರಾಂತಿಕಾರಿಗಳು ಎಷ್ಟು ಜನ ಗೊತ್ತಾ? ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಆಜಾದ್ರಂತ ಸಾವಿರಾರು ಕ್ರಾಂತಿಕಾರಿಗಳು ಹುಟ್ಟೋದಕ್ಕೆ ಇವರ ಬರಹಗಳ ಕಾರಣವಾಗಿತ್ತು. ಆ ಬರಹದಲ್ಲಷ್ಟು ಶಕ್ತಿ ಇತ್ತು. ಆ ಬರಹ ಮಾಧ್ಯಮ, ಬರವಣಿಗೆಯ ಮಾಧ್ಯಮ ಏನಿತ್ತು, ಏ ಪತ್ರಿಕೆಯಲ್ಲಿ ಬರೆದು ಬಿಟ್ರೆ, ಒಂದು ಪುಸ್ತಕ ಬರೆದು ಬಿಟ್ರೆ ಅದೇನು ದೊಡ್ಡ ಹೋರಾಟನ, ನಾವು ಬೀದಿಗಿಳಿಬೇಕು ಅಂತ ಅಂದಿದ್ದಿದ್ರೆ ಬೀದಿಗೆ ಉಳಿಯುವ ಇಳಿಯುವವರನ್ನ, ಯಾರು ಬೀದಿಗಿಳಿದು ಹೋರಾಟ ಮಾಡ್ತಾರೋ ಅಂಥವರನ್ನ ಬೆಂಬಲಿಸಬೇಕು ಅಂತ ಹೇಗೆ ಗೊತ್ತಾಯಿತು ಅಂದರೆ, ಅಥವಾ ನಾನು ಹೇಗೆ ಹೋರಾಟ ಮಾಡಬೇಕು ಅನ್ನೋದು ಹೇಗೆ ಗೊತ್ತಾಯಿತು ಅಂದರೆ, ಅದು ಅವರ ಬರಹಗಳಿಂದ, ಪತ್ರಿಕೆಗಳಿಂದ, ಕವನಗಳಿಂದ. ಅದೊಂದು ಬರವಣಿಗೆಯ ಮಾಧ್ಯಮ ಅವತ್ತಿತ್ತು. ಅವತ್ತು ಬಾಲಗಂಗಾಧರ್ ತಿಲಕ್ರ ಅವರ ಆ ಚಿಂತನೆಗಳು, ರಾಷ್ಟ್ರೀಯ ಚಿಂತನೆಗಳು ಮನೆ ಮನೆಗೆ, ಮನ ಮನಕ್ಕೆ ಮುಟ್ಟಿದ್ದು ಹೇಗೆ ಅಂತ ಅಂದರೆ ಅದು ಬರಹಗಳ ಮಾಧ್ಯಮದ ಮೂಲಕ. ಪತ್ರಿಕೆಗಳಿರಬಹುದು, ಪುಸ್ತಕಗಳಿರಬಹುದು. ಅವತ್ತು ಒಂದು ಪುಸ್ತಕ ಇನ್ನು ಬಿಡುಗಡೆಗೆ ಮುಂಚೆನೇ ನಿಷೇಧಕ್ಕೊಳಪಟ್ಟಿತ್ತು ಸಾವರ್ಕರ್ ಅವ್ರದ್ದು. ಅವತ್ತು ಕೂಡ ಬ್ರಿಟಿಷರು ತುಂಬ ಚೆನ್ನಾಗಿ ಅರಿತುಕೊಂಡಿದ್ರು, ಪುಸ್ತಕಗಳು ಬರವಣಿಗೆ ಮೂಲಕ ಕ್ರಾಂತಿ ಆಗಲಿಕ್ಕೆ ಬಿಡಬಾರ್ದು ಅಂತ. ಅನೇಕ ರಾಷ್ಟ್ರೀಯ ಚಿಂತನ ಇಟ್ಕೊಂಡಿರ್ತಕ್ಕಂತಹ ಕ್ರಾಂತಿಕಾರಿಗಳಿಗೆ ಅವರ ಪುಸ್ತಕಗಳನ್ನು ನಿಷೇಧ ಮಾಡಲಾಗಿತ್ತು, ಅವರ ಬರವಣಿಗೆಗಳನ್ನು ನಿಷೇಧ ಮಾಡಲಾಗಿತ್ತು. ಆಗ ಅನೇಕರು ಅದನ್ನು ಅವರಿಗೆ ಕಾಣದಂತೆ ಮುದ್ರಣ ಮಾಡಿ ಹಂಚಲಾಗಿತ್ತು. ಸ್ವತಂತ್ರ ನಂತರದಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಪತ್ರಿಕೆಗಳ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳಲಾಗಿತ್ತು, ಮಾಧ್ಯಮಗಳ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳಲಾಗಿತ್ತು. ಇವತ್ತು ಸೋಷಿಯಲ್ ಮೀಡಿಯಾ ಅನ್ನೋದು ಕೂಡ ಅತ್ಯಂತ ದೊಡ್ಡ ವೇದಿಕೆ. ಈ ವೇದಿಕೆಯಲ್ಲಿ ನಾವು ನೀವೆಲ್ಲರೂ ಕೂಡ ಸಂಪರ್ಕವನ್ನು ಸಾಧಿಸಿಕೊಂಡಿದ್ದೀವಿ. ನಮಗೂ ನಿಮಗೂ ಒಂದು ಸಂಪರ್ಕ ಇದೆ.
ಸುಮ್ಮನೆ ಯಾವುದೋ ರೀಲ್ಸ್ ಮಾಡೋದಕ್ಕೋ ರೀಲ್ಸ್ ನೋಡೋದಕ್ಕೋ ನಿಮ್ಮ ಮನೋರಂಜನೆಗಾಗಿ ಮಾತ್ರ ಇದನ್ನು ಬಳಸಬೇಡಿ. ನೀವು ಕೆಲಸ ಮಾಡ್ತಿದ್ದೀರಿ, ತುಂಬ ಖುಷಿ, ನಿಮ್ಮ ಬದುಕು ನಿಮ್ಮ ಸ್ವಂತ ಜೀವನವನ್ನು ಮಾಡ್ತಾ ಇದ್ದೀರಿ, ತುಂಬ ಸಂತೋಷ. ನೀವು ಈ ದೇಶದ ನಾಗರಿಕ ಪ್ರಜೆಯಾಗಿದ್ದೀರಿ, ನಿಮ್ಮ ಒಳಗೊಂದು ಹಿಂದುತ್ವದ ತುಡಿತಾ ಇದೆ, ನಾನು ನಿಮ್ಮೊಳಗೊಂದು ರಾಷ್ಟ್ರೀಯ ಚಿಂತನೆ ಇದೆ, ಹಂಚಿಕೊಳ್ಳಿ, ಬರೀರಿ. ಮತ್ತೆ ಬೇರೆ ಬೇರೆ ಚಕ್ರವರ್ತಿ ಸೂಲಿಬೆಲೆಯವರ ಚಿಂತನೆಗಳಾಗಿರಬಹುದು, ಮುತಾಲಿಕರ ಚಿಂತನೆಗಳಾಗಿರಬಹುದು, ಅವರ ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಚಿಂತನೆಗಳಾಗಿರಬಹುದು, ಬಿ ಎಲ್ ಸಂತೋಷ್ ಅವರ ಚಿಂತನೆಗಳಾಗಿರಬಹುದು, ಭಾಜಪದ ಅನೇಕ ವಿಚಾರವಂತರ ಚಿಂತನೆಗಳಾಗಿರಬಹುದು, ಅನೇಕ ಸಂಘಟನೆಗಳ ಹಿಂದೂ ಜನಜಾಗೃತಿಯ ಚಿಂತನೆಗಳಾಗಿರಬಹುದು, ಮಧುಗಿರಿ ಮೋದಿ ಅಂತವರಿಂದ ಹಿಡಿದು Puneeth Kerehalli ಅಂತಹ ಒಬ್ಬ ಕಾರ್ಯಕರ್ತನ ಚಿಂತನೆಗಳು ಕೂಡ ಇಲ್ಲಿ ನಿಮಗೆ ಸಿಗುವಾಗ ನಾವು ನಿಮ್ಮೊಟ್ಟಿಗಿದ್ದೀವಿ ಅನ್ನುವ ಒಂದು ಸಣ್ಣ ಆ ಬೆಂಬಲದ ಆ ಲೈಕ್ ಮತ್ತು ಕಮೆಂಟ್ ಅತ್ಯಂತ ಶಕ್ತಿಯುತವಾದದ್ದು. ಯಾರೋ ಏನೋ ಹೇಳಿದ್ರು ಅಂತ ನೀವು ನಮ್ಮೊಡಗೆ ನಮ್ಮೊಡನೆ ಇರ್ತಕ್ಕಂಥ ಈ ಸಂಪರ್ಕವನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಆ ಬೆಂಬಲದ ಆ ಮಾತುಗಳು, ಏ ಬಿಡಪ್ಪ ಇದಕ್ಕೊಂದು ಹತ್ತು ಸಾವಿರ ಲೈಕ್ಸ್ ಬಂದ್ಬಿಟ್ಟಿದೆ ಆಲ್ರೆಡಿ, ಸಾವಿರಾರು ಜನ ಕಮೆಂಟ್ ಮಾಡಿದ್ದಾರೆ, ನಾನು ಮಾಡಿದ್ರೆ ಅವ್ರು ಓದ್ತಾರ, ಸ್ವಾರ್ಥ ಬೇಡ. ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಸಾವಿರದ ಕಮೆಂಟ್ಗಳೊಳಗೆ ನಂದೊಂದು ಕಮೆಂಟು ಅವ್ರಿಗೆ ಕಾಣುತ್ತಾ ಅನ್ನುವ ಸ್ವಾ ಸ್ವಾರ್ಥ ಬೇಡ. ಅವರು ಕಾಣೋದಕ್ಕೋಸ್ಕರ ಅಲ್ಲ, ನನ್ನ ಇರುವಿಕೆಯನ್ನು ತೋರಿಸುವುದಕ್ಕೋಸ್ಕರ ನಾನಿಲ್ಲಿ ಕಮೆಂಟ್ ಮಾಡ್ತಿದ್ದೀನಿ. ನಾನು ಈ ನಿಮ್ಮ ಜೊತೆಗಿದ್ದೇನೆ ಅನ್ನೋ ಸಂಪರ್ಕವನ್ನು ನಾನು ನಿಮಗೆ ಕೊಡ್ತಿದ್ದೀನಿ ಅಂತ ಹೇಳಿ ನೀವು ನಿಸ್ವಾರ್ಥವಾಗಿ ನಿಷ್ಕಲ್ಮಶವಾಗಿ ಈ ಮಾಧ್ಯಮಗಳ ಮುಖಾಂತರ ಬೆಂಬಲವನ್ನು ಪ್ರತಿ ರಾಷ್ಟ್ರೀಯವಾದಿಗೆ ಕೊಡಿ. ಅವರಿವರೇನದೇ ಕೊಡಿ, ಏನು ಕಳ್ಕೊಳ್ಳೋದಿಲ್ಲ, ಯಾವ ಗಂಟನೂ ನೀವು ಕಳ್ಕೊಳ್ಳೋದಿಲ್ಲ. ಯಾವುದೇ ಕಲ್ಮಶ ಇಟ್ಕೊಳ್ಳದೆ, ಯಾವುದೇ ದ್ವೇಷ ಇಟ್ಕೊಳ್ಳದೆ ಪ್ರತಿ ಒಬ್ಬ ಹೋರಾಟಗಾರನಿಗೂ ಕೂಡ ನಿಮ್ಮ ಬೆಂಬಲವನ್ನು ಕೊಡಿ. ಒಂದು ಕಮೆಂಟ್ ಹಾಕೋದಕ್ಕೆ ನಿಮಗೆ ಸಮಯ ಇಲ್ಲ ಅನ್ನೋದಾದ್ರೆ ಮತ್ತೆ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂದರೆ ಕ್ರಾಂತಿಕಾರಿಗಳು ಹುಟ್ಟೋದೆಲ್ಲಿಂದ? ನಿಮ್ಮ ಪ್ರೋತ್ಸಾಹದ ನುಡಿಗಳಿಂದ ಕ್ರಾಂತಿಕಾರಿಗಳು ಹುಟ್ಟುತ್ತಾರೆ, ನಿಮ್ಮ ಬೆಂಬಲದಿಂದ ಕ್ರಾಂತಿಕಾರಿಗಳು. ನನ್ನಂಥ ಸಾವಿರಾರು Puneeth Kerehalliಯವರು ಹುಟ್ಟುತ್ತಾರೆ, ಹಳ್ಳಿ ಹಳ್ಳಿಯಲ್ಲಿ Puneeth Kerehalli ಹುಟ್ಟುತ್ತಾರೆ. ಯಾವಾಗ ಯಾವಾಗ ಅಂತ ಅಂದರೆ ನಿಮ್ಮ ಬೆಂಬಲ ಇದ್ದಾಗ ಮಾತ್ರ, ನಿಮ್ಮ ಬೆಂಬಲದಿಂದ ಮಾತ್ರ ಅದು ಸಾಧ್ಯ ಇದೆ. ಪುಸ್ತಕಗಳನ್ನು ಕೊಂಡು ಓದುವವರ ಸಂಖ್ಯೆ ಹೆಚ್ಚಾದಾಗ ಆ ಪುಸ್ತಕ ಬರೆದವನಿಗೆ ಮತ್ತೊಂದು ಪ್ರೋತ್ಸಾಹ ಸಿಕ್ಕತ್ತೆ. ಹೇಗೆ ಸಿನಿಮಾ ನೋಡಿ, ನಮ್ಮ ಸಿನಿಮಾಗಳನ್ನು ನೋಡಿ, ನಮ್ಮ ಸಿನಿಮಾ ನೋಡೋದ್ರಿಂದ ಇಂಡಸ್ಟ್ರಿ ಬೆಳೆಯುತ್ತೆ ಅಂತ ಹೇಗೆ ಹೇಳ್ತಾರೋ ಹಾಗೆ ಇದು ಒಂದು ಮಾಧ್ಯಮ. ಪ್ರತಿ ಹೋರಾಟಗಾರನಿಗೆ ನಿಮ್ಮ ಬೆಂಬಲ ಅತ್ಯಗತ್ಯವಾಗಿದೆ.
ಪ್ರತಿ ಒಬ್ಬ ಹೋರಾಟಗಾರ ಅವನನ್ನು ಎಷ್ಟೇ ತುಣಿಯುವ ಪ್ರಯತ್ನ ಮಾಡಲಿ, ಅವನನ್ನು ಎಷ್ಟೇ ಕಟ್ಟಾಕುವ ಪ್ರಯತ್ನ ಮಾಡಿದಾಗಲೂ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋದನ್ನು ಕೇವಲ ಎಲ್ಲೋ ಕುಳಿತುಕೊಂಡು ಮನಸ್ಸಲ್ಲಿ ಹೇಳ್ಕೊಳ್ಳೋದಲ್ಲ, ಬಹಿರಂಗವಾಗಿ ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ಗಳಲ್ಲಿ ಹಾಕಬೇಕು. ಅಲ್ಲಿ ಎರಡು ಸಾವಿರ ಕಮೆಂಟ್ ಇದ್ರೂ ನನ್ನದೊಂದು ಕಮೆಂಟ್ ಇರುತ್ತೆ. ಅವ್ರು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ನನ್ನ ಆತ್ಮಸಾಕ್ಷಿಗೆ ನಾನು ಹಾಕಿರ್ತೀನಿ ಅಂತ ಹೇಳಿ ನಿಮ್ಮ ಆತ್ಮಸಾಕ್ಷಿಯಾಗಿ ಹಿಂದುತ್ವದ ಪರವಾಗಿ ನಿಲ್ಲಿ. ಇದು ಕೇವಲ ಸಾಮಾಜಿಕ ಜಾಲತಾಣ ಅಂತ ಹೇಳ್ತಾ ಇಲ್ಲ, ಇದು ಸಂಪರ್ಕ, ನಮ್ಮ ನಿಮ್ಮ ಸಂಪರ್ಕಕ್ಕಾಗಿ. ಇದೊಂದು ಸಂಪರ್ಕದ ಕೊಂಡಿ ಅನ್ನೋದನ್ನು ಮರಿಬೇಡಿ. ಇದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಮಾಧ್ಯಮ ಅನ್ನೋದನ್ನು ಮಾತ್ರ ಯಾರೂ ಹಲ್ಲೆಗೆಳೆಯುವಂತಿಲ್ಲ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ಇದನ್ನು ನಾನು ಆನ್ ಗ್ರೌಂಡ್ ಕೆಲಸ ಮಾಡ್ತಾ ಮಾಡ್ತಾ, ಗ್ರೌಂಡ್ ಲೆವೆಲ್ಲಿಗೆ ನಾನು ಹೇಳಿದ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಸಾಮಾಜಿಕ ಜಾಲತಾಣಗಳನ್ನು ಸಮರ್ಪಕವಾಗಿ ಬಳಸಿದ ಪರಿಣಾಮ ಇವತ್ತು ನನ್ನ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಲಾಗಿದೆ. ಒಬ್ಬನೇ ಒಬ್ಬ ವ್ಯಕ್ತಿ ಇಡೀ ಭಾರತದಲ್ಲಿ ತನ್ನ ಸಾಮಾಜಿಕ ಜಾಲತಾಣಗಳನ್ನು ಭಾರತದಲ್ಲಿ ನಿರ್ಬಂಧ ಏರಿಸಿಕೊಂಡಂತಹ ವ್ಯಕ್ತಿ ನಾನು. ಯಾಕೆ ಯಾಕೆ ಅಂತ ಅಂದರೆ ಸಾಮಾಜಿಕ ಜಾಲತಾಣಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಅದರಿಂದ ಬರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡಿಕೊಂಡು ಕ್ರಾಂತಿಕಾರಿಗಳನ್ನು ಹೆಚ್ಚಿಸಿರ್ತಕ್ಕಂತಹ ವ್ಯಕ್ತಿ ನಾನು. ಅದಕ್ಕೆ ನನ್ನ ಸಾ ನನ್ನ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಲಾಗುತ್ತೆ. ನನಗೆ ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ತಾಲೂಕುಗಳಿಗೆ ನಿರ್ಬಂಧ ಹೇರಲಾಗುತ್ತೆ ಬರಬಾರ್ದು ಅಂತ. ನಾನು ಬರಬಾರ್ದು ಅಂತ ನಿರ್ಬಂಧ ಹೇರ್ತೀರಾ ಅನ್ನೋದಾದರೆ, ನಾನು ಸಾಮಾಜಿಕ ಜಾಲತಾಣಗಳನ್ನು ಬಳಸಬಾರ್ದು ಅಂತ ಹೇಳ್ತೀರಾ ಅನ್ನೋದಾದರೆ, ನನ್ನ ಹೋರಾಟ ನಿಮ್ಮನ್ನು ಮುಟ್ಟಿದೆ ಅಂತ ಅರ್ಥ. ಬಿಸಿ ತಾಗಿದೆ, ಬಿಸಿ ತಗುಲಿದೆ ಅಂತ ಅರ್ಥ. ಹಾಗಾದರೆ ನಿಮ್ಮ ಬೆಂಬಲ ಮತ್ತಷ್ಟು ಹೆಚ್ಚಾಗಬೇಕು, ನಿಮ್ಮ ಬೆಂಬಲ ಮತ್ತಷ್ಟು, ನಿಮ್ಮ ಪ್ರೋತ್ಸಾಹ ಹೆಚ್ಚಾಗಬೇಕು. ವಿರೋಧಗಳು ಇದ್ದದ್ದೇ, ಆದರೆ ನಮ್ಮ ಗುರಿ, ಸಂಪರ್ಕ ಎರಡೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಒಂದಾಗಬೇಕು. ನಮ್ಮ ಗುರಿ ಏನು? ಸಂಪರ್ಕ. ನಾವೆಲ್ಲರೂ ಕೂಡ ಸಂಪರ್ಕವನ್ನು ಸಾಧಿಸಬೇಕು. ನನ್ನ ನಿತ್ಯದ ನನ್ನ ನಿತ್ಯದ ಹೋರಾಟಗಳು ನಿಮ್ಮ ಮನೆಯ ಬಾಗಿಲಿಗೆ, ಮನದ ಬಾಗಿಲಿಗೆ ಬಂದು ಮುಟ್ಟಬೇಕು. ನಾನೊಬ್ಬನೇ ಅಲ್ಲ, ಪ್ರತಿ ಹೋರಾಟಗಾರರಿಗೂ ಕೂಡ ನಿಮ್ಮ ಸಮಯವನ್ನು ನೀವೇನು ನಿಮ್ಮ ಬಿಡುವಿನ ಸಮಯದಲ್ಲಿ ಬೆಂಬಲವನ್ನು ಕೊಡಬೇಕು. ಬಿಡುವಿನ ಸಮಯದಲ್ಲಿ ಬೆಂಬಲ ಕೊಡೋಕ್ಕಾಗದೇ ಇರುವಷ್ಟು ಒಂದು ಹತ್ತು ನಿಮಿಷ ಕುಳಿತುಕೊಂಡು ಒಬ್ಬ ಹೋರಾಟಗಾರನ ಮಾತನ್ನು ಕೇಳಿಸಿಕೊಳ್ಳಲಾಗದಷ್ಟು ಹಿಂದೂಗಳು ಬ್ಯುಸಿಯಾಗಿದ್ದೀವಿ ಅನ್ನೋದಾದರೆ ಬಹಳ ಕಷ್ಟವಾಗುತ್ತೆ ಅಲ್ಲ. ಪ್ರೋತ್ಸಾಹ ಬೇಕೇ ಬೇಕು. ಆ ರಾಜನ ಆಸ್ಥಾನದಲ್ಲಿ ಕುಣಿಯುವ ನರ್ತಕಿಗೂ ಪ್ರೋತ್ಸಾಹ ಬೇಕಾಗತ್ತೆ. ದೇಗುಲದಲ್ಲಿ ದೇಗುಲದ ಮೇಲಿನ ಛಾವಣಿಯನ್ನು ಕೆತ್ತುವಂತಹ ಆ ಶಿಲ್ಪಿಗೂ ಕೂಡ ಪ್ರೋತ್ಸಾಹ ಬೇಕಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರೋತ್ಸಾಹ ಬೇಕು. ಆ ಪ್ರೋತ್ಸಾಹದ ನುಡಿಗಳು ನಿಮ್ಮದಾಗಿರಬೇಕು. ನಮ್ಮ ಹೋರಾಟಕ್ಕೆಂತೂ ನೀವು ಮೊದಲಿಂದನೂ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಾಮಾಜಿಕ ಜಾಲತಾಣ ಅಂತ ಅಂದರೆ ಅದು ಸಾಮಾನ್ಯವಾದ ವೇದಿಕೆ ಅಲ್ಲ, ಅದೊಂದು ಅದ್ಭುತವಾದಂತಹ ಅತ್ಯಂತ ಶಕ್ತಿಯುತವಾದಂತಹ ಒಂದು ಸಾಧನ ಅದು. ಅದನ್ನು ನಾವು ಸಮರ್ಪಕವಾಗಿ ಬಳಸಬೇಕು. ಸಮರ್ಪಕವಾಗಿ ಆ ಸಾಮಾಜಿಕ ಜಾಲತಾಣವನ್ನು ನಾವು ಬಳಸಿದ್ದೇ ಆದರೆ ಕ್ರಾಂತಿಗೆ ಮುನ್ನುಡಿಯನ್ನು ನಾವು ಬರಿತೀವಿ. ಹೊಸದೊಂದು ಕ್ರಾಂತಿಗೆ ನಾವು ಮುನ್ನುಡಿಯನ್ನು ಬರೀಬಹುದು. ದಯವಿಟ್ಟು ನೀವ್ಯಾರೂ ಕೂಡ ಇದನ್ನು ಕೇವಲವಾಗಿ ಕಾಣಬೇಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳನ್ನು ಬೇಡ್ತಾ, ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲವನ್ನು ಕೇಳ್ತಾ, ನಾನು ಇವತ್ತಿಗೆ ನಿಮ್ಮ ಮುಂದೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಬರ್ತೇನೆ, ಮತ್ತೆ ಸಿಗ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್. ಸಾಮಾಜಿಕ ಜಾಲತಾಣದಲ್ಲಿ ಹಾರಾಟಗಳನ್ನು ಬಿಟ್ಟು ಹೋರಾಟದ ಕಡೆಗೆ ಬನ್ನಿ, ಸಮರ್ಪಕವಾಗಿ ಬಳಸಿ. ಯಾವುದೋ ರೀಲ್ಸ್ಗಳನ್ನು ನೋಡಿಕೊಂಡು ಯಾವುದೋ ಕೇವಲ ಇದನ್ನು ಒಂದು ಮನೋರಂಜನೆಯ ಸಾಧನವನ್ನಾಗಿ ಮಾಡ್ಕೋಬೇಡಿ. ನಿಮ್ಮ ಕೈಯಲ್ಲೇ ಆಯುಧ ಇದೆ, ನಿಮ್ಮ ಕೈಯಲ್ಲೇ ಶಸ್ತ್ರವಿದೆ, ನಿಮ್ಮ ಕೈಯಲ್ಲೇ ಶಕ್ತಿ ಇದೆ. ಸದ್ಬಳಕೆ ಮಾಡಿಕೊಳ್ಳಿ.